ನೀನು ಎಲ್ಲಿ ಹೋಗು ಅಂದರೆ ಅಲ್ಲಿ ಹೋಗ್ತೀನಿ. ನೀನೇ ತಾನೇ ದ ನೀನೇ ತಾನೇ ದಾರಿ ಕೊಡ್ತೀನಿ ಅಂದಿದ್ದು.
ನಿಮ್ಮೂರ್ಗೆ ಹೋಗು.
ಹಾಂ, ಕೊಟ್ಟಿರಲ್ಲ ಮೊನ್ನೆ
ಲೇ, ಮೊನ್ನೆ ಮರ ಕೊಟ್ಟಿದ್ಮೇಲೆ ಯಾಮಾರಿಸ್ಬಿಟ್ಟು ಬಂದಿಲ್ಲ ನೀನು?
ಭಾಷೆ ಕೊಟ್ಟೆ.
ಬಂದ್ಬಿಟ್ಟು
ಮತ್ತೆ
ಹಾಂ, ಆ ಮರದಾಗ ಇರ್ತೀನಿ ಅಂತೇಳಿ, ಅಲ್ಲಿ ಇರ್ತೀನಿ ಅಂತೇಳಿ ತಿರುಗಿ ಭಾಷೆ ಕೊಟ್ಟಲ್ಲ,
ದಾರಿ ನಾನು ಕೊಡ್ಬೇಕಂತೀಯ ನೀನು. ಯಾವ ಮರದಲ್ಲಿ ನೀನು ನೇಣು ಹಾಕೊಂಡೆ? ಯಾವ ಮರದಲ್ಲಿ ನೇಣು ಹಾಕೊಂಡೆ?
ಆ ಮರ ಹೆಸರು ಗೊತ್ತಿಲ್ಲ ನನಗೆ.
ಹಾಂ.
ಯಾಕೆ ತಿಳಿದು? ಇದೆಲ್ಲ ತಿಳಿತದೆ, ಕಂಡೋರ್ ಮಕ್ಕಳ ಮೇಲೆ ಬರೋ ತಿಳಿತದೆ, ಮರ್ಜಸ್ ತಿಳಿಯಲ್ಲ.
ಯಾಕೆ ಬಂದ್ಲು ಅವಳು?
ಯಾ ಬಂದರೆ ನಿಮ್ಮ ಮನೆಗಿರಲ್ಲ, ಬಂದರೆ ಹೋಗ್ಬಿಡೋದೇನಾ?
ಬರಲ್ಲ ಅಂದ್ಲಲ್ಲ, ಬ ಯಾಕೆ ಬಂದ್ಲು?
ಮೊನ್ನೆ ಭಾಷೆ ಕೊಟ್ಟೆ, ನೀನು ಹಂಗೆ ಬಂದೆ ಹೇಳು.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ನೀವು ಹೇಳ್ತಾ ಇದ್ರಿ ಲಾಸ್ಟ್ ಎಪಿಸೋಡಲ್ಲಿ ಒಂದು ದೈವನೇ ಬಂಧಿಸಿರೋ ಒಂದು ವಿಚಾರ, ದೈವಕ್ಕೆ ಕಟ್ಟಾಕಿದ್ರು ಅಂತ. ಅದಕ್ಕೂ ಹಿಂದೆ ನೀವು ಬ್ರಹ್ಮ ರಾಕ್ಷಸಿ ಒಂದಷ್ಟು ಗಾಳಿ ವಿಚಾರಗಳಿಗೆ ಸಂಬಂಧಪಟ್ಟಂಥ ದೆವ್ವಗಳು ಮೈ ಮೇಲೆ ಬಂದು ಎಲ್ಲೋ ಒಂದು ಕಡೆ ಗೂಬೆಗಳ ಥರ ಕುತ್ಕೊಂಡು ವರ್ಷಾನುಗಟ್ಟಲೆ ಇದ್ದಿದ್ದು ವಿಚಾರಗಳು, ಇವೆಲ್ಲ ನಿಮ್ಮ ಒಂದು ಕೇಸ್ಗಳು ನಿಮ್ಮ ಹತ್ರ ಬಂದಿದೆ.
ಹ್ಞೂ
ಇದು ಬಿಟ್ಟು ನಾರ್ಮಲ್ ಕೇಸ್ಗಳು ಕೆಲವೊಂದಷ್ಟು ಆತ್ಮಗಳು ನಾವು ಅಂತೀವಲ್ಲ, ರೆಗ್ಯುಲರಾಗಿ ಏನೋ ಒಂದು ಗಾಳಿ ಹಿಡ್ದೈತೆ ಅವ್ರಿಗೆ ಎರೆಕೊಂತ ಇರ್ತಾರಲ್ಲ, ಸೊ ಆ ಥರದ ಕೇಸುಗಳು.
ನೋಡಿ, ನಾನು ಸ್ಟಾರ್ಟಿಂಗೇ ಹೇಳಿದೆ ನಿಮಗೆ, ಮೇಯ್ನ್ ಅರ್ಶನಾಯಿಂದ ಸ್ಟಾರ್ಟ್ ಆಗೋತಿದ್ದಲ್ಲ ಅಂತ.
ಅರ್ಶಿಣ, ನಾವು ಮದುವೆ ಮದುವೆ ಟೈಮ್ನಲ್ಲಿ ಅರ್ಶಿಣ ಹಾಕ್ತಾರೆ, ಅದು ಹಾಂ ಗಾಳಿ, ಹೌದಾ?
ಹೌದು, ಮದುವೆಗೆ ಮುಂಚೆ ಅರ್ಶನ ಹಾಕ್ತಾರಲ್ಲ, ಅಲ್ಲಿಂದನೇ ಇದು ಸ್ಟಾರ್ಟ್ ಆಗೋದು ಎಲ್ಲನೂ. ಹೌದು, ಅಂದರೆ ಅರ್ಶಿನ ಹಾಕೋದು ಓಕೆ, ಅದು ಮೈ ಅದು ಬಾಡಿ ಪ್ಯೂರಿಟಿ ಆಗುತ್ತೆ.
ಹಾಂ,
ಸೊ ಇವರು ಅದನ್ನ ರಕ್ಷಣೆ ಮಾಡಿಕೊಂಡು ಅದು ಇದು ಒಂದು ಮೊಲೆ ಒಂದು ಕೊಡ್ ಮೊಲೆ ಒಂದು ಕೊಡ್ತಾರೆ ಕಬ್ಬಿಣದ್ದು, ಅದನ್ನು ಇಟ್ಕೊಂಡೇ ಓಡಾಡಬೇಕು, ಏನೋ ಒಂದು ಇರಬೇಕು.
ಕಬ್ಬಿಣ ಕಬ್ಬಿಣ ಮಚ್ಚು ಕುಡುಗೋಲು ಏನೋ ಒಂದು ಕಬ್ಬಿಣದ ಕೈಯಲ್ಲಿ ಇರಬೇಕು. ಹೌದು.
ಇವ್ರು ಏನು ಇಡಲ್ವಲ್ಲ.
ಏ ಇದೆಲ್ಲ ಯಾವುದು ಬಿಡು, ಇದೆಲ್ಲ ಹಳೆ ಸಂಪ್ರದಾಯ, ಲೇಟೆಸ್ಟ್ ನಾವು ಇದನ್ನೆಲ್ಲ ಯಾರು ಮಾಡಬೇಕು ಅಂತ ಒಂದು ಸ್ವಲ್ಪ ಈಗಿಂದು ಜನ್ರೇಷನ್ ಸ್ವಲ್ಪ ಅದ್ರ ಬಗ್ಗೆ ಒಂದು ಅಸಡ್ಡೆ ಐತೆ.
ಹಾಂ, ಇವಾಗ ಏನು ಹೇಳ್ತೀರಾ ಇದಕ್ಕೆ? ಹಾಂ, ನೋಡಿ, ಆ ಕಾಲದು
ಏ ಇವೆಲ್ಲ ಯಾರು ಮಾಡ್ತಾರೆ, ಹಾಂ ಪದ್ಧತಿ ಅದು ಆವಾಗಿನಿಂದ ಅದನ್ನು ಮಾಡ್ಕೊತ ಬಂದಿದ್ದರು.
ಮಾಡ್ಕೊಂಡು ಬಂದಿದ್ದೀವಿ ನಾವು,
ಬಟ್ ಈಗ ಅದು ನಮಗೆ ಅದು ಕಣ್ಣಿಗೆ ಏನು ಕಾಣಿಸಲ್ಲ
ಅದಕ್ಕೆ ಅನುಭವಿಸ್ತಾ ಇರೋದು.
<laughs> ಈ ಥರ.
ಸೊ ಇವಾಗ ಒಂದು ಕೇಸ್ ಬಂದೈತೆ, ಒಂದು ಹುಡುಗಿ, ಈ ಹುಡುಗಿ ಬಂದು ಮದುವೆ ಆಗೈತೆ.
ಹಾಂ ಹ್ಞೂ ಹ್ಞೂ
ಮದುವೆ ಆಗಿಬಿಟ್ಟು ಹೋಗಿದೆ, ಯಾವುದೋ ಒಂದು ಊರಲ್ಲಿ ಮದುವೆ ಆಗಿ ಹೋಗಿರೋದು.
ಹ್ಞೂ
ಮದುವೆ ಆಗಿ ಒಂದು ಮೂರು ತಿಂಗಳಲ್ಲಿ ಏನಾಗೈತೆ,
ಹ್ಞೂ
ಅಲ್ಲಿ ಇವಳು ಹೋಗಿರೋದು ಬೇರೆ ಊರಿಗೆ, ಗಂಡನ ಮನೆಗೆ.
ಹ್ಞೂ
ಅಲ್ಲಿ ಎಲ್ಲ ವಾತಾವರಣ ಎಲ್ಲ ಪರಿಚಯ ಆಗೈತೆ, ಎಲ್ಲ ಇದ್ದಾರೆ.
ಹ್ಞೂ
ಅಲ್ಲಿ ಒಂದು ಹುಡುಗರೆಲ್ಲ ಏನು ಮಾಡೋರೆ, ಅಕ್ಕ ಅಕ್ಕ ನೋಡೋ ಆ ಮರ ಐತೆ ನೋಡಲ್ಲಿ, ಆ ಮರ ಹತ್ರ ಹೋಗ್ಬಿಟ್ಟು ಮುಟ್ಟುಬಿಟ್ಟು ಅಲ್ಲಿ ಸ್ವಲ್ಪ ಕುತ್ಕೊಂಡು ಬರಬೇಕು, ಬಂದರೆ ನಿಂಗೆ ಸಾವಿರ ರೂಪಾಯಿ ಕೊಡ್ತೀನಿ.
ಹ್ಞೂ ಹಾಂ ಹ್ಞೂ ಚಾಲೆಂಜು. ಓ, ಇದು ಚಾಲೆಂಜ್ ಹಾಕ್ಕೊಂಡು ಹುಡುಗರು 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 ಮಾಡಿದ್ದಾರೆ.
ಹೌದು, ಓಕೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಫ್ಯಾಕ್ಟ್ ಏನಂದರೆ, ಆ ಮರದಲ್ಲಿ ಒಂದು ಪ್ರೇತಾತ್ಮ ಇದೆ.
ಹ್ಞೂ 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 ಯಾವ ಮರ ಗೊತ್ತಾ?
ಯಾವ ಮರ ನನಗೆ ಗೊತ್ತಿಲ್ಲ, ನಾವು ಕೇಳೋಕ್ಕೆ ಹೋಗಿಲ್ಲ ಅದು.
ಓಕೆ. ಹ್ಞೂ
ಆ ಮರದಲ್ಲಿ ಪ್ರೇತಾತ್ಮ ಇದೆ. ಈ ವಿಚಾರ ಬಂದು ಈ ಹುಡುಗಿಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಮತ್ತೆ ಆ ಮರದಿಂದ ಅದು ಯಾರು ಆ ಕಡೆ ಹೋಗಲ್ವಂತೆ, ಅದು ಕಾಡ್ತಾ ಇರೋದು ಊರಿನವ್ರು ಎಲ್ಲರಿಗೂ ಗೊತ್ತು.
ಹ್ಞೂ ಹಾಗಾಗಿನೇ ಅದನ್ನು ಅದನ್ನು ಇವರು ಚಾಲೆಂಜ್ ಮಾಡಿದ್ದಾರೆ.
ಇವರು ಅದನ್ನ ರೇಗ್ಸೋಕ್ಕೆ ಈ ಹುಡುಗಿನ ಯೂಸ್ ಮಾಡವ್ರೆ.
ಓಕೆ. ಹ್ಞೂ
ಸುಮ್ಮನೆ ವಯಸ್ಸು ಹುಡುಗರಲ್ವಾ, ಏನೋ ಒಂದು ಆಟ ಆಡೋಣ ಅಂದ್ಬಿಟ್ಟು ಮಾಡವ್ರೆ, ತಮಾಷೆಗೆ ಹೇಳಿರೋದು.
ಹ್ಞೂ ಹ್ಞೂ ಸುಮ್ಮನೆ ತಮಾಷೆಗೆ ಹ್ಞೂ
ಅದಕ್ಕೆ ಆ ಹುಡುಗಿ ಏನೈತೆ, ಏ ಏನಾಯಿತು ಹಂಗೆ ಹಿಂಗೆ ಅಂತ ಇದು ಮಾತಾಡ್ಬಿಟ್ಟು, ದೇ ನಾನು ಏನು ಬೇಕಲ್ಲ ಡೇಟು ಟೈಮ್ ಹೇಳು, ನಾನು ಬಂದು ಅದನ್ನ ಮುಟ್ಟಿ ಬರ್ತೀನಿ ಅಂತ ಈ ಮಾತು ಹೇಳಿ ಮಾರನೇ ದಿವಸ ಆ ಮರದಲ್ಲಿರೋ ಪ್ರೇತಾತ್ಮ ಇವಳನ್ನ ಹಿಡ್ದೈತೆ.
ಅದು ಧೈರ್ಯ ಇರುತ್ತಲ್ಲ. ಹ್ಞೂ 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 ಇವಳು ಈ ಅಮ್ಮ ಇವಳು ಹೋಗಿರಲಿಲ್ಲ, ಬರೀ ಅದು ಹೇಳಿರೋದೆ, ಅದು ಗೊತ್ತಾಗಿದೆ.
ಹೋಗೇ ಇಲ್ಲ, ಹೇಳಿರೋದಕ್ಕೆ ಗೊತ್ತಾಗಿದೆ.
ಹ್ಞೂ ಇದು ಒಂಥರ ಹೋಗಿದ್ದರೆ ಇನ್ನೂ ಸ್ಟ್ರಾಂಗು.
ಹ್ಞೂ ಅದು ಬೇರೆ ವಿಚಾರ, ಇದು ಹೋಗ್ದೇನೆ ವಿಚಾರ, ತೀಟೆ ನಾವೇ ಕರ್ಸ್ಕೊಂಡಂಗೆ ಆಗ್ಬಿಟ್ಟೈತೆ ಇದು.
ಅಂದರೆ ನಾನು ರೆಡಿ ಇದ್ದೀನಿ ಅನ್ನೋ ಥರ ಈ ಈ ಹುಡುಗಿ ನಿಂತ್ಕೊಂಡಿರೋದು.
ಹ್ಞೂ ಹೌದು.
ಸುಮ್ಮ ಸುಮ್ಮನೆ ಹೇಳ್ಬೇಡ. ಬಾಳಾರ್ದ ಬದುಕಲಾರ್ದ ಹೋಗಿರೋ ನೀನು. ಬಾಳೋರು ಬದುಕೋರ್ ಮೇಲೆ ಯಾಕೆ ಬಂದಿದ್ದೀಯ ನೀನು? ಬುದ್ಧಿವಂತನಾದರೆ ಇಷ್ಟಕ್ಕೆ ಲಾಸ್ಟು. ಜನಗಳ ಕೈ ಬಯಸ್ಕೊಬೇಕಂದ್ರೆ ಬತ್ತೀ ನೀನು. ಆವಾಗ ಪಾಪ ಹಳ್ಳ ದಿನ್ನೆ ಗಟ್ಟುಗಳು ಮಟ್ಟುಗಳು ಅಳಿಬೇಕಾಗ್ತದ ನೀನು. ಗಿಡ ಗೆಂಟುಗಳಾಗ ಮಳೆಗಾಗ ವಾಸ ಮಾಡ್ಬೇಕಾಗ್ತದಪ್ಪ ನೀನು. ಲೈ ಬೇಡಮ್ಮ, ಹೋಗು ನಿಮ್ಮೂರ ಕಡೆ. ಭಾಷೆ ಕೊಟ್ಟು ನೋಡಿ ಇವತ್ತು ನೀನು ಹಿಂಗೆ ಮಾಡಿದ್ಯಲ್ಲ, ಮಾತಿಗೆ ತಪ್ಪಿದ್ಯಲ್ಲ ನೀನು, ಒಳ್ಳೆಯನ ನೀನು?
ಇಲ್ಲ.
ಹಾಂ, ಇವಾಗ ನೀನೇನು ಮಾಡಬೇಕು shankara?
ನಾನು ಕಳಿಸಿಲ್ವಾ ನಿನ್ನ? ನೀನು ಎಲ್ಲಿ ಹೋಗಿ ಬಚ್ಕೊಂಡ್ರು ನಾನು ಕಳಿಸ್ದೆ ಅಲ್ವಾ? ಇವ ಇಷ್ಟಿಗೆ ಎಷ್ಟು ಸತಿ ನೀನು ಯಾಮಾರಿಸಿ ನಾನು ಬಿಟ್ಟಿದ್ದೀನ ನಿನ್ನ? ಎಳ್ಕೊಂಡಿದ್ದೀನಿ ತಾನೆ?
ತಟ ತಟನೆ ಮಾತಾಡಬೇಕು.
ಸರಿ, ನಾನು ಹೋದ ಸಲ ನೀ ಪೂಜೆ ಮಾಡಿ ತೆಂಗಿನಕಾಯಿ ಹೊಡೆದೆ ಅಲ್ಲ, ಏನಾಯಿತು ನಿನಗೆ ಆಮೇಲೆ?
ನನಗೆ ಆಮೇಲೆ ಓ ಅವಾಗ ಹೋಗ್ಬಿಟ್ಟೆ.
ಹಾಂ,
ಹೋಗ್ಬಿಟ್ಟೆ, ಮತ್ತೆ ಯಾವಾಗ ಬಂದು ಸೇರಿಕೊಂಡೆ?
ಆವತ್ತು ಹೋಗಿ ಅವ್ರ ಊರ ಹತ್ರನೇ ಹೊರ್ಟೋದೆ.
ಹಾಂ
ಇಲ್ಲಿಂದ ಹೋದೆ ಒಬ್ಬನೇ.
ಹಾಂ ಹಾಂ
ತಿರ್ಗಿ ಅವ್ರ ಊರ ಹತ್ರ ಅಲ್ಲಿ ಬಸ್ಸಿಗೆ ಹೋಗ್ಬೇಕಾದ್ರೆ, ನಡ್ಕೊಂಡು ಹೋಗ್ಬೇಕಾದ್ರೆ ನಾನು ಅಲ್ಲಿ ಹೋಗಿ ಸೇರಿಕೊಂಡೆ.
ಹಾಂ ಅಲ್ಲಿ ಹೋಗಿ ಸೇರಿಕೊಂಡ? ಸೇರಿಕೊಂಡು ಸರಿ, ಇವಾಗ ಏನು ನಿನ್ನ ಉದ್ದೇಶ ಏನಪ್ಪ? ಫೈನಲ್ ಮಾಡಿಬಿಡ್ತೀನಿ. ನನ್ನ ಕೈಲಿ ಕಳ್ಸೋಕ್ಕಾಗಲ್ವಾ ನಿನ್ನ?
ಕಳಿಸು.
ಕಳಿಸು.
ಎಲ್ಲಿ ಹೋಗ್ತೀಯಾ
ಹ್ಞೂ ಎಲ್ಲಾದರೂ ಕಳಿಸು.
ನೀನು? ಎಲ್ಲಿ ಹೋಗ್ತೀಯಾ?
ಹಾಂ, ನೀನು ಎಲ್ಲಿ ಹೋಗು ಅಂದರೆ ಅಲ್ಲಿ ಹೋಗ್ತೀನಿ. ನೀನೇ ತಾನೇ ದ ನೀನೇ ತಾನೇ ದಾರಿ ಕೊಡ್ತೀನಿ ಅಂದಿದ್ದು.
ನಿಮ್ಮೂರ್ಗೆ ಹೋಗು.
ಹಾಂ, ಕೊಟ್ಟಿರ್ಲ ಮೊನ್ನೆ
ಲೇ, ಮೊನ್ನೆ ಮರ ಕೊಟ್ಟಿದ್ಮೇಲೆ ಯಾಮಾರಿಸ್ಬಿಟ್ಟು ಬಂದಿಲ್ಲ ನೀನು?
ಭಾಷೆ ಕೊಟ್ಟೆ.
ಬಂದ್ಬಿಟ್ಟು.
ಮತ್ತೆ
ಹಾಂ, ಆ ಮರದಾಗಿರ್ತೀನಿ ಅಂತೇಳಿ, ಅಲ್ಲಿರ್ತೀನಿ ಅಂತೇಳಿ ತಿರುಗಿ ಭಾಷೆ ಕೊಟ್ಟಲ್ಲ,
ದಾರಿ ನಾನು ಕೊಡ್ಬೇಕಂತೀಯ ನೀನು? ಯಾವ ಮರದಲ್ಲಿ ನೀನು ನೇಣು ಹಾಕೊಂಡೆ? ಯಾವ ಮರದಲ್ಲಿ ನೇಣು ಹಾಕೊಂಡೆ?
ಆ ಮರ ಹೆಸರು ಗೊತ್ತಿಲ್ಲ ನನಗೆ.
ಹಾಂ,
ಯಾಕೆ ತಿಳಿದು? ಇದೆಲ್ಲ ತಿಳಿತದೆ, ಕಂಡೋರ್ ಮಕ್ಕಳ ಮೇಲೆ ಬರೋ ತಿಳಿತದೆ, ಮರದ ಹೆಸ್ರು ತಿಳಿಯಲ್ಲ.
ಯಾಕೆ ಬಂದ್ಲು ಅವಳು?
ಯಾ ಬಂದರೆ ನಿಮ್ಮ ಮನೆಗಿರಲ್ಲ, ಬಂದರೆ ಹೋಗ್ಬಿಡೋದೇನಾ?
ಬರಲ್ಲ ಅಂದ್ಲಲ್ಲ, ಬ ಯಾಕೆ ಬಂದ್ಲು?
ಮೊನ್ನೆ ಭಾಷೆ ಕೊಟ್ಟೆ, ನೀನು ಹಂಗೆ ಬಂದೆ?
ಹೇಳು. ಹೋ ಹೋ ಯಾರ್ಕೇನು ಬರಲ್ಲ ಅಂತ ಮಾತಾಡೋದು? ಮಾತಿಗೆ ತಪ್ಪದೇನೋ ತಿರ್ಗಾ ಬಂದಿದ್ದೀಯಾ? ಏನೋ ಮಣ್ತಿನ ಹುಡುಗಿ ಏನೋ ಬ- ಬರ್ತೀನ ಅಂತ ಬಂದಿರ್ಬೋದು, ಬಂದ್ಬಿಟ್ರೆ ಹೋಗ್ಬಿಡೋದನಾ?
ಯಾರೋ ಬರಲ್ಲ ಅಂದ್ರಲ್ಲ ಅಲ್ಲಿ.
ಬರಲ್ಲ ಅಂದ್ಮೇಲೆ ನೀನು ಹಂಗ ಇವತ್ತು ಬರಲ್ಲ ಅಂತ ಹೆಂಗ ಭಾಷೆ ಕೊಟ್ಟೆ ನೀನು?
ಸರಿ, ನಾನು ಬರ್ತೀನಿ, ನನ್ನ ಮೇಲೆ ಎಕ್ಕತೀಯಾ? ಯಾಕ?
ಆಗಲ್ಲ ನನ್ನಿಂದ.
ಯಾಕಾಗಲ್ಲ?
ನಾನು ಎಕ್ಕಿದ್ರೆ ತಡೀತೀಯಾ ನಿನ್ನನ್ನು?
ಮತ್ತೆ ಹಂಗೆ
ತಡೀತೀಯಾ? ನಾನು ಯಾರು ಗೊತ್ತಾ ನಿನಗೆ?
ನೀನ್ ಗೊತ್ತು.
ಯಾರು?
yallamma.
ಹ್ಞೂ.
ನಮ್ಮಮ್ಮ.
ಹ್ಞೂ.
ಅಮ್ಮ ಅಂತೀಯ, ಅಮ್ಮಂತ ಎತ್ಕೊಂಡಿದ್ದೆ, ತಿರ್ಗಾ ಹೋಗ್ತೀನಿ ಅಂದ್ಬಿಟ್ಟು.
ಹ್ಞೂ, ಇವಾಗ ಏನು ಮಾಡಬೇಕು?
ಸರಿ ಆಯಿತು, ನಿಮ್ಮ ಅಮ್ಮನ ಹತ್ರನೇ ಹೋಗು ಸೌದತ್ತಿಗೆ. ಹೋಗ್ತೀಯಾ? ಕಳಿಸ್ಕೊಡ್ಲಾ? ಹೋಗ್ತೀಯಾ ಸೌದತ್ತಿಗೆ? ಉದೋ ಉದೋ yallamma ಅಂತೀಯಾ?
ಇದು
ಹೇಳ್ತೀಯಾ ಉದೋ ಉದೋ yallamma ಅಂತ? ಆಗಲ್ವಾ?
ಓಕೆ, ಆಮೇಲೆ ಏನಾಯಿತು?
ಆಮೇಲೆ ಈ ಹುಡುಗಿಗೆ ಪ್ರೆಗ್ನೆಂಟ್ ಆದಳು, ಒಂದು ಮಗು ಆಯಿತು.
ಮದುವೆ ಆದಮೇಲೆ.
ಹ್ಞೂ. ಇದು ಪ್ರೆಗ್ನೆಂಟ್ ಆಯಿತು, ಮಗು ಆಯಿತು. ಮಗು ಎಲ್ಲ ಆಯ್ ಆದಮೇಲೆ ಗಂಡನು ಹೆಂಡತಿ ಡಿವೈಡ್ ಆದರು.
ಹ್ಞೂ.
ಅವ್ರದ್ದು ಬೇರೆ ದಾರಿ ಆಯಿತು. ಈ ಇದು ಮಗು ತಗೊಂಡು ಈ ಹುಡುಗಿ ಹಿಂಗೆ ಬಂದ್ಬಿಡ್ತು.
ಓ, ಇದು ಡೈವರ್ಸೇ ಆಯಿತು ಅಂತ ಆ ಥರದ ಲೆಕ್ಕ.
ಹ್ಞೂ, ಆ ಥರದ ಲೆಕ್ಕ. ಇನ್ನೇನ ಆದಂಗೆ.
ಓಕೆ. ಹ್ಞೂ.
ಏನಕ್ಕಾಯ್ತು, ಚೆನ್ನಾಗೇ ಬಾಳ್ತಾ ಇದ್ರಲ್ಲ ಅಂತ ಹೇಳಿದ್ದೆ.
ಮಗುನೂ ಆಗಿತ್ತಲ್ಲ ಇನ್ನೇನು.
ಹೌದು. ಸೊ ಈ ವಿಚಾರ ಆಗಿ ಹದಿನೈದು ವರ್ಷ ಆಗೈತೆ.
ಹದಿನೈದು ವರ್ಷದಿಂದ ಈ ಥರ ಘಟನೆ.
ಹೌದು.
ಹಾಂ ಹಾಂ ಹಾಂ. ಬಟ್ ಇನ್ನು ಇವರು ಸಪ್ರೇಟ್ ಸಪ್ರೇಟಾಗೆ ಬದುಕ್ಬಿಟ್ಟಿದ್ದಾರೆ.
ಹೌದು, ಅವ್ರದ್ದು ಬೇರೆ ದಿಕ್ಕಾಗೋಯ್ತು.
ಅಯ್ಯೋ. ಹಾಂ.
ಹ್ಞೂ, ಗಂಡಂದು ಬೇರೆ ದಿಕ್ಕಾಗಿತ್ತು, ಹೆಂಡತಿದ್ದು ಬೇರೆ ದಿಕ್ಕಾಗೋಯ್ತು. ಇವಾಗ ನನ್ನ ಹತ್ರ ಬಂದರು.
ಹ್ಞೂ. ಹೆಂಡ್ತಿನ ಗಂಡನ?
ಹೆಂಡ್ತಿ ಮಗುನ ತಗೊಂಡು ಬಂದರು.
ಹಾಂ. ಹ್ಞೂ. ಮಗು ಇವ್ರ ಇತ್ತು.
ಹೆಣ್ಮಗು.
ಹಾಂ ಹಾಂ ಹಾಂ. ಓಕೆ.
ಸರಿ, ಏನಮ್ಮ ಅಂದರೆ ನನಗೆ ಹಸಿ ಅಕ್ಕಿ ಅದನ್ನು ತಿಂತಾನೇ ಇರಬೇಕು ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಆಮೇಲೆ ಊಟ ಸೇರಲ್ಲ, ನಾನು ನಾನಾಗಿಲ್ಲ, ನನಗೆ ಬೇರೆ ಏನೋ ಆಗಿದೆ, ಅದು ನನಗೆ ಗೊತ್ತಾಗ್ತಾ ಇದೆ, ಒಂದೊಂದು ಟೈಮು ನನ್ನ ಜ್ಞಾನ ನನ್ನ ಹತ್ರ ಇರಲ್ಲ ಅಂತ ಹೇಳ್ತು.
ಹ್ಞೂ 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 ಹ್ಞೂ
ಓಕೆ, ಸರಿ ಅಮ್ಮ ಬಾಮ್ಮ, ನಮ್ಮ ನಮ್ಮ ಕೆಲಸ ನಾವು ನೋಡೋಣ. ಸರಿ ಅಂದ್ಬಿಟ್ಟು ಹೋದ್ವಿ. ಶುರು ಮಾಡಿದೆ. ಶುರು ಮಾಡಿದ ತಕ್ಷಣ ನಂದು ಪೂಜೆ ಶುರು ಮಾಡಿದ ತಕ್ಷಣ ಬಂತು ಆಚೆ,
ಹ್ಞೂ
ರೇಗ್ಕೊಂಡು ಆಚೆ ಬಂತು ಗಾಳಿ ಬಂತು ಬಂತು.
ಮೈ ಮೇಲೆ ಬಂತು ಹ್ಞೂ
ನಾನು ಅಲ್ಲಿ ಊರಲ್ಲಿ ದೊಡ್ಡವರೆಲ್ಲ ಇದ್ದರು, ಎಲ್ಲರನ್ನೂ ಕರೆಸ್ದೆ.
ಹ್ಞೂ ಹ್ಞೂ
ಅಲ್ಲಿ ತಾತಂದಿರೆಲ್ಲ ಇದ್ದಾರೆ ದೇವಸ್ಥಾನ ಹತ್ರ, ದೊಡ್ಡವ್ರು ಬನ್ನಿ
ಓಕೆ ಹಾಂ ಹಾಂ <laughs> ಸೊ ಇನ್ನು ನೋಡಿ ಅಂತ
ನೋಡಿ ಮಾತಾಡೋಣ ಏನು ಎತ್ತ ಅಂತ ಅಂತ ಎಲ್ಲರನ್ನೂ ಕರೆಸ್ದೆ. ಎಲ್ಲ ಬಂದರು, ನೋಡಿದ್ರು, ಪಬ್ಲಿಕೆಲ್ಲ ನೋಡಿದ್ರು ಎಲ್ಲ.
ಹ್ಞೂ ಹ್ಞೂ
ನೋಡಿಬಿಟ್ಟು ಏನು ಎತ್ತ ಅಂತ ಕೇಳಿದ್ದಕ್ಕೆ ಆವಾಗ ಇದು ಪ್ರೇತಾತ್ಮ ಬಂದು ಹೆಸರೆಲ್ಲ ಹೇಳ್ತು.
ಹ್ಞೂ ಹ್ಞೂ
ಹ್ಞೂ ಇದೇ ನನ್ನ ಹೆಸರು, ಸರಿ ನೀವು ಯಾವ ಜನ ಅಂತಲೂ ಕೇಳಿದ್ವಿ, ಅದು ಹೇಳ್ತು.
ಹ್ಞೂ ಹ್ಞೂ
ಹ್ಞೂ ಅದು ಹೇಳ್ತು. ಫೋನ್ ನಂಬರೆಲ್ಲ ಕೇಳಿದ್ವಿ.
ಹಾಂ
ಹಾಂ, ಆವಾಗ ಫೋನೆಲ್ಲ ಇಲ್ಲ ನಮ್ಮ ಹತ್ರ.
ಹದಿನೈದು ವರ್ಷದ ಹಿಂದೆ.
ಹೌದು, ಫೋನೆಲ್ಲ ಇಲ್ಲ ನಮ್ಮ ಹತ್ರ.
ಹಾಂ ಹ್ಞೂ
ಯಾರ್ಯಾರು ಇರೋದು ಮನೇಲಿ ಅಂದರೆ ನಾನು, ನಮ್ಮ ಅಪ್ಪ ಅಮ್ಮ, ಒಂದು ತಂಗಿ.
ಹ್ಞೂ ಹ್ಞೂ
ಎಲ್ಲಿದ್ದಾರೆ ಅವರು ಇವಾಗ ಅಂದರೆ ಅವ್ರ ಊರಲ್ಲಿ ಇದ್ದಾರೆ.
ಅವ್ರ ಊರೆಲ್ಲ ಹೇಳ್ಬಿಡ್ತಾ?
ಹಾಂ, ಊರೆಲ್ಲ ಹೇಳ್ತು.
ಅವ್ರ ಅವ್ರ ಅಡ್ರೆಸ್ ಎಲ್ಲ ಹೇಳ್ತು.
ಹ್ಞೂ
ಓಕೆ ಹಾಂ
ನಾವು ಬಿಡಲ್ವಲ್ಲ ಹೇಳಿಲ್ಲ ಅಂದರೆ.
ಹ್ಞೂ ಅವ್ರಿಗೆ ಫೋನ್ ಮಾಡಿ ಕೇಳಿದ್ರಾ? ಅವ್ರ ಅಡ್ ಫೋನ್ ನಂಬರ್ ಹೇಳಿಲ್ಲಲ್ಲ?
ಯಾರಿಗೆ ಫೋನ್? ಆ ಫೋನೇ ಇಲ್ವಲ್ಲ ಆವಾಗ.
ಫೋನೇ ಇಲ್ಲ.
ಹಾಂ, ಹೆಸರೆಲ್ಲ ಕೇಳಿದ್ವಿ, ನಿಮ್ಮ ಅಪ್ಪನ ಹೆಸರೇನು, ಆಮೇಲೆ ನೀನು ಹೆಂಗೆ ತೀರ್ಕೊಂಡೆ, ಯಾರು ನೀನಂತ ಕೇಳಿದ್ದಕ್ಕೆ ಇದು ಬಂದು ಹದಿನೈದು ವರ್ಷದ ಹುಡುಗ.
ಓಕೆ ಹಾಂ ಹ್ಞೂ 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 ಹುಡುಗ ಗಂಡು ಒಂದು ಆತ್ಮ ಇದು.
ಹೌದು ಹೌದು.
ಹ್ಞೂ
ಈ ಹುಡುಗ ಏನು ಮಾಡೋವನೇ, ಚೆನ್ನಾಗಿ ಓದಲ್ವಂತೆ ಇವನು, ಓದು ಇವನಿಗೆ ಹತ್ತಲ್ಲ ಅಂತೆ.
ಹ್ಞೂ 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 ಹ್ಞೂ
ವಿದ್ಯೆ ಇಲ್ಲದೆ ಇರೋ ಕಾರಣಕ್ಕೆ ಇವನೇನು ಮಾಡೋನು, ಎಲ್ಲರ ಹತ್ರ ಉಗ್ಗಿಸ್ಕೊಂಡು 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 ಇದೇ ಒಂದು ಹಿಂಸೆ ಆಗ್ಬಿಟ್ಟೈತೆ ಇವನಿಗೆ.
ಹ್ಞೂ ಹ್ಞೂ
ಟಿ ಸ್ಕೂಲಿಗೆ ಹೋದರೆ ಅಲ್ಲಿ ಉಗ್ಗಿಸ್ಕೋಬೇಕು, ಮನೆಗೆ ಬಂದರೆ ಇಲ್ಲಿ ಉಗ್ಗಿಸ್ಕೋಬೇಕು, ಮತ್ತು ನೆಮ್ಮದಿನೇ ಇಲ್ಲದೆ ಆಗ್ಬಿಟ್ಟೈತೆ. ಈ ಹಿಂಸೆಯಿಂದ ಇವನೇನು ಮಾಡೋವನೇ, ಆ ಮರದಲ್ಲಿ ಹೋಗಿ ನೇಣು ಹಾಕ್ಕೊಂಡಿರೋದು, ಸೂಸೈಡ್ ಆಗಿರೋದು.
ಸುಸೈಡ್ ಆಗಿದ್ದಾನೆ. ಹ್ಞೂ ಹ್ಞೂ ಸೊ ಆವಾಗಲಿಂದ ಆ ಮರದ ಕಂಡ್ರೆ ಅಲ್ಲಿ ಇನ್ನೋರಿಗೆ ಅದು ಮೋಸ್ಟ್ಲಿ ಇಲ್ಲಿ ಹೋಗೋದು ಸರಿ ಇಲ್ಲ, ಅಲ್ಲೇನೋ ಐತೆ ಅನ್ನೋ ಥರ ಅವ್ರಿಗೆ ಇತ್ತು.
ಹೌದು, ತೊಂದರೆ ಕೊಟ್ಟೇ ಇದೆ, ತೊಂದರೆ ಕೊಟ್ಟಿದ್ದೆ,
ಅದಕ್ಕೆ ತಕ್ಕಂತೆ ಈ ಮಾತು ಹೇಳಿದಾಗ ಅದು ಬಂದಿದೆ.
ಬಂದಿದ್ದು.
ಹ್ಞೂ
ಸೊ ಈ ಥರ ಎಲ್ಲ ಬಂದಿದ್ದೀನಿ ಅಂತ. ಸರಿ ಇರಲಿ, ಅವಾಗ ಏನಕ್ಕೆ ಈ ಹುಡುಗಿನ ಏನಕ್ಕೆ ಹಿಡಿದೆ ನೀನು, ಏನಕ್ಕೆ ಈ ಹುಡುಗಿ ಮೇಲೆ ಆಸೆ ಪಟ್ಟೆ ಅಂತ ಹೇಳಿದ್ದಕ್ಕೆ, ನೋಡಿ ಹಿಂಗೆಲ್ಲ ಚಾಲೆಂಜ್ ಆಯಿತು, ಅದಕ್ಕೆ ಚಾಲೆಂಜ್ ಮಾಡಿದ್ರು.
ಹ್ಞೂ ಹ್ಞೂ
ಚಾಲೆಂಜ್ ಮಾಡಿದ್ದಕ್ಕೆ ಈ ಹುಡುಗಿ ನಾನು ಬಂದು ನೋಡ್ಕೋತೀನಿ ಅಂತ ಹೇಳಿದ್ರು. ನೀನೇನು ಬರೋದು, ನಾನು ಬರ್ತೀನಿ ಅಂತ ಬಂದೆ ಅಂತೈತೆ. ಸರಿ ಆಯಿತು, ಒಪ್ಕೊಳ್ಳೋಣ.
ಈ ಥರ. ಹಾಂ ಹ್ಞೂ ಹ್ಞೂ
ಇವಾಗ ಬಂದು ನೀನೇನು ಮಾಡಿಬಿಟ್ಟೆ, ಈ ಹುಡುಗಿ ಗಂಡ ಬಿಡಿಸಿದ್ಯಾ, ಹದಿನೈದು ವರ್ಷದಿಂದ ತೊಂದರೆ ಕೊಟ್ಟುಬಿಟ್ಟಿದ್ಯಾ, ನೋಡು ಅಲ್ಲಿ ಮೈ ಹೆಂಗಾಗ್ಬಿಟ್ಟೈತೆ.
ಹೌದು. ಹ್ಞೂ ಹ್ಞೂ
ಹಾಂ, ಇದು ಮಾಡೋಕ್ಕ ಇವಾಗ ಹದಿನೈದು ವರ್ಷ ಲಾಸ್ ಆಗೈತಲ್ಲ, ಇದು ಯಾರು ಕೊಡೋದು, ಜೀವನ ಯಾರು ಕೊಡೋದು?
ಹ್ಞೂ ಹೌದು, ಜೀವನ ಹಾಳಾಯಿತು. ಹೌದು, ಜೀವನ ಹಾಳಾಯಿತು.
ಹಾಂ,
ಹ್ಞೂ ಏನು ಹೇಳ್ತು?
ಅದಕ್ಕೆ ಹತ್ಕೊಂಟು.
ಹಾಂ
ಏನಕ್ಕೆ ಹತ್ತಾ ಇದೆಯಾ ಅಂದರೆ, ನಾನು ನಾನು ಇವಳು ಬೇಕು, ನಾನು ಬಿಟ್ಟು ಹೋಗಲ್ಲ ಅಂತಿತ್ತು. ಸರಿ ಮಗು ಐತಲ್ಲಪ್ಪ, ಮಗುನ ಏನು ಮಾಡೋದು, ಮಗುನ ತಗೊಂಡು ಹೋಗ್ತೀನಿ ಅಂತೈತೆ.
ಹ್ಞೂ
ಓ ಇದು ಬಿಟ್ಟರೆ ಆಗಲ್ಲಪ್ಪ, ಇದು ಎಲ್ಲನೂ ತಗೊಂಡು ಹೋಗ್ತೀನಿ ಅಂತೈತೆ.
ಹ್ಞೂ
ಸರಿ ಇರಲಿ ಪರವಾಗಿಲ್ಲ,
ಹ್ಞೂ
ಅದು ಬಂದ್ಬಿಟ್ಟು ಫುಲ್ ವೀಡಿಯೋ ಕವರೇಜ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ನಾನು ಡೈರೆಕ್ಟಾಗಿ ಕಾನ್ವರ್ಸೇಷನ್ ಮಾಡೋದು, ಅಲ್ಲಿ ತಾತನ ಮಾತಾಡೋದು.
ಹ್ಞೂ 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 ಹ್ಞೂ
ಸೊ ವೀಕ್ಷಕರೇ ನೋಡಿ ಅದನ್ನು. ಇದು ಒಂದು ಒಂದು ಎಜುಕೇಷ್ನಲ್ ಪರ್ಪಸ್ಗೋಸ್ಕರ ನಿಮಗೂ ಒಂದು ನಾಲೆಜ್ ಇರಲಿ ಅನ್ನೋ ವಿಚಾರಕ್ಕೆ ಇದು ರಿಲೀಸ್ ಮಾಡ್ತೀವಿ.
ಓಕೆ. ಹ್ಞೂ
ಮತ್ತು ಎಲ್ಲ ತಾ ನಾವೆಲ್ಲ ಮಾತಾಡಿಬಿಟ್ಟು ನಾನು ಬಿಡಿಸ್ದೆ.
ಹ್ಞೂ ಹ್ಞೂ
ಓಕೆ, ಅಂದರೆ ಪೂರ್ತಿ ಬಿಡಿಸಿಲ್ಲ, ಮೈಯಿಂದ ಡಿವೈಡ್ ಮಾಡಿಬಿಟ್ಟೆ,
ಹ್ಞೂ ದೇಹದೊಳಗಡೆ ವಾಪಸ್ ಹೋಗದೆ ಇರೋ ಥರ, ಅಂದರೆ ದೇಹದಿಂದ ಆಚೆಗೆ ಹಾಕಿದ್ದು.
ಆಚೆಗೆ ಹಾಕಿದ್ದೀನಿ.
ಹ್ಞೂ ಹ್ಞೂ
ಸೊ ನಾನು ಏನು ಮಾಡಿಬಿಟ್ಟೆ, ಒಂದು ತ್ರೀ ವೀಕ್ಸ್ ಟೈಮ್ ತಗೊಂಡೆ.
ಹ್ಞೂ
ಇದು ಹೆಂಗೆಲ್ಲ ಆಟ ಆಡುತ್ತೆ ಅಂತ ನಾನು ನೋಡಬೇಕು, ಪರೀಕ್ಷೆ ಮಾಡಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಏನು ಹೇಳಿದ್ದೀನಿ ನಿಮಗೆ, ಈ ಪ್ರೇತಾತ್ಮ ವಿಷಯದಲ್ಲಿ ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ ನಾನು ಪರೀಕ್ಷೆ ಮಾಡಿಕೊಂಡೇ,
ಹ್ಞೂ ಹೌದು ಹೌದು,
ನಾನು ಎಲ್ಲ ಗೊತ್ತಂತ ಹೇಳೋಕ್ಕಿಂತ ನಾನು ಪರೀಕ್ಷೆ ಮಾಡಿ ಮಾಡಿನೇ ಗೊತ್ತು ಮಾಡ್ಕೋಬೇಕು.
ಅನುಭವ ತಗೋಬೇಕು.
ಹ್ಞೂ, ಅನುಭವ.
ಹ್ಞೂ
ಸರಿ, ಬಿಟ್ಟೆ ಬಿಟ್ಟಿದ್ರೆ ಇದು ಮತ್ತೆ ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡೋಣ ಅಂತ.
ಹ್ಞೂ
ಇವಳು ನೀನು ಮನೆಗೆ ಹೋಗಮ್ಮ, ಹೋಗ್ಬಿಟ್ಟು ಒಂದು ನಾಲ್ಕು ದಿವಸ ಆದಮೇಲೆ ನಂಗೆ ಫೋನ್ ಮಾಡು ಅಂದೆ.
ಹ್ಞೂ
ಸರಿ ಹೋದ್ಲು. ನಾಲ್ಕನೇ ದಿವಸ ಫೋನ್ ಮಾಡಿದ್ಲು, ಅಣ್ಣ ಮೊದಲು ಹೆಂಗಿದ್ಯೋ ಹಂಗೆ ಆಗ್ತಾಯಿದೆ, ದೇವ್ರ ಪೂಜೆ ಮಾಡೋಕ್ಕಾಗ್ತಾಯಿಲ್ಲ, ಮೂರು ದಿವಸ ಚೆನ್ನಾಗಿದೆ, ನಾಲ್ಕನೇ ದಿವಸ ಮತ್ತೆ ಇದೇ ತೊಂದರೆ ಆಗಿದೆ, ಅಕ್ಕಿ ಕಾಲೆಲ್ಲ ಬಾಯಲ್ಲಿ ಹಾಕೊಂಡು ತಿನ್ನಬೇಕು ಅಂತ ಅನಿಸ್ತಾ ಇದೆ.
ಬಿಟ್ಟಿಲ್ಲ ಅಂತ. ಹ್ಞೂ ಹ್ಞೂ ಹ್ಞೂ
ಸರಿ ಇರಲಿ, ಇದು ಏನಂದ್ರೆ ಆ ಹುಡುಗ ತಿಂತಾ ಇದ್ದಿದ್ದು,
ಓಕೆ. ಹ್ಞೂ ಹ್ಞೂ
ಆ ಕೆಲಸ ಇಲ್ಲಿ ಮಾಡ್ತಾಯಿದ್ದೆ. ಸರಿ ಸಂಡೇ ಬನ್ನಿ ನೀವು ಅಂದರು. ಸಂಡೇ ಬಂದರು ಸಂಡೇ ಬಂದರು ಮತ್ತೆ ನಾನು ಪೂಜೆ ಸ್ಟಾರ್ಟ್ ಮಾಡಿದೆ, ಮತ್ತೆ ಬಂತು.
ಹ್ಞೂ
ಅವಾಗ ಕೇಳಿದ್ದೆ, ನಿನ್ನ ಬಿಡಿಸಿ ಕಳಿಸಲ್ಲ, ಮತ್ತೆ ಏನಕ್ಕೆ ಬಂದೆ,
ಹ್ಞೂ
ಎಲ್ಲಿ ಹೋಗಿಡ್ದೆ ಅಂದೆ.
ಹ್ಞೂ
ಅವಳು ಹೋದ್ಲು, ಬಸ್ ಸ್ಟಾಪ್ ಹತ್ರ ಹೋದ್ಲು, ನಾನು ಹಿಂದೆನೇ ಹೋದೆ.
ಹ್ಞೂ
ಅಲ್ಲಿ ಬಸ್ ಹತ್ತಿದ್ಲು, ಹತ್ತೋ ಟೈಮಲ್ಲಿ ನಾವು ಹೋಗಿ ಸೇರ್ಕೊಬಿಟ್ಟೆ. ವೆರಿ ಗುಡ್,
ಹ್ಞೂ ಹ್ಞೂ
ಸರಿ ಆಯಿತು. ಸರಿ ಇವಾಗ ಇಳಿಸ್ತೀನಿ, ಎಲ್ಲಿರ್ತೀಯ ಅಂದ.
ಹ್ಞೂ ಹ್ಞೂ
ಈ ಮರದಲ್ಲಿ ಇರ್ತೀನಿ.
ಅದೇ ಮರನ ಬೇರೆ?
ಬೇರೆ ಮರ ಅಲ್ಲಿ ನಮ್ಮ ಜಾಗ ಹತ್ರ.
ಓಕೆ. ಹಾಂ
ಸರಿ ಇಳಿಸಪ್ಪ ಹೋಗಲಿ ಅಂದ್ಬಿಟ್ಟು ಇಳಿಸಿದ್ವಿ.
ಹಾಂ
ಇಳಿಸ್ಬಿಟ್ಮೇಲೆ ಆ ಮರಕ್ಕೆ ಹೋಗ್ತೀನಂತ ಹೇಳ್ತು.
ಹಾಂ
ಓಕೆ, ಹೋಗಲಿಲ್ಲ.
ಹ್ಞೂ ಓಕೆ.
ಇದು ನಮ್ಮನ್ನು ಯಾಮಾರಿಸಿದ್ದು.
ಹ್ಞೂ ಯಾಮಾರಿಸುತ್ತೆ. ಹ್ಞೂ
ಹಾಂ, ನಮ್ಮನ್ನು ಯಾಮಾರಿಸಿದ್ದು. ಸರಿ ಆಯಿತು ಅಂತ ನಾನು ಸುಮ್ಮನೆ ಆದೆ. ಮತ್ತೆ ಹೋದ್ರು, ಮತ್ತೆ ಮೂರು ದಿವಸ ಚೆನ್ನಾಗಿದ್ಲು, ನಾಲ್ಕನೇ ದಿವಸ ಸೇಮ್ ಹಿಡೀತು.
ಹ್ಞೂ ಮೂರು ದಿನ ಆದಮೇಲೆ ನಾಲ್ಕನೇ ದಿವ್ಸಕ್ಕೆ ಸೇಮ್.
ನಾಲ್ಕನೇ ದಿವಸ.
ಹಾಂ ಹಾಂ
ಓಕೆ, ಈ ಸಲ ನಾನು ಬಂದ್ಬಿಟ್ಟು ಬೇರೆ ಥರ ಪೂಜೆ ಮಾಡಿದ್ದೆ.
ಹ್ಞೂ
ಓಕೆ, ಸರಿ ನಾನು ಪರೀಕ್ಷೆ ಮಾಡ್ತಾಯಿದ್ದೀನಿ.
ಹ್ಞೂ
ಮತ್ತೆ ಬಂದು ಮತ್ತೆ ಕರೆಸ್ದೆ, ಮತ್ತೆ ಕರೆಸ್ಬಿಟ್ಟು ಕೇಳಿದೆ ಹೆಂಗೆ ಹಿಡ್ದೆ ಅಂತ.
ಹ್ಞೂ ಹ್ಞೂ
ಇಲ್ಲ, ಹಿಡಿಯೋಕ್ಕಾಗಲಿಲ್ಲ ನನ್ನಿಂದ,
ಹ್ಞೂ
ನೀವು ಎರಡನೇ ಸತಿ ಪೂಜೆ ಮಾಡಿದ್ರಲ್ಲ ಅವ ಆ ಪೂಜೆ ನನ್ನ ಕೈಲಿ ಹಿಡಿಯೋಕ್ಕಾಗಲಿಲ್ಲ, ಆದರೆ ಸೆಂಟಲ್ಲಿ ಈ ಅಮ್ಮನಿಗೆ ಡೇಟ್ ಆಗಿದೆ,
ಹ್ಞೂ ಹ್ಞೂ ಓಕೆ, ಮಂತ್ಲಿ. ಹ್ಞೂ ಪೀರಿಯಡ್ಸ್. ಹ್ಞೂ
ಈ ಪೀರಿಯಡ್ಸ್ ಆಗೋ ಟೈಮಲ್ಲಿ ಇದು ಸೇರಿಕೊಂಡೆ ಈಸಿ ಆಯ್ತಂತೆ. ಹೆಂಗೆ ಪೀರಿಯಡ್ಸ್ ಆಗೋ ಟೈಮಲ್ಲಿ ಹೆಂಗೆ ಸೇರಿದೆ ನೀನು ಅಂದರೆ, ಆ ಟೈಮ್ಗೆ ನನಗೆ ಜಾಗ ಸಿಕ್ತು ಸೇರೋಕ್ಕೆ, ಸೇರ್ಕೊಬಿಟ್ಟೆ
ಆ ಟೈಮ್ನಲ್ಲಿ. ಸೊ ಈ ಥರ ಇದೆ.
ಈ ಥರ. ಹಂಗಂದರೆ ಇದರಲ್ಲಿ ಒಂದು ಅಬ್ಸರ್ವ್ ಮಾಡಿ, ಡೇಟ್ ಟೈಮಲ್ಲಿ ಇವ್ರಿಗೆ ಪ್ರೇತಾತ್ಮಗೆ ತುಂಬ ಈಸಿಯಾಗಿ ಬಂದು ಸೇರ್ತೈತೆ ಮೈಗೆ.
ಆ ಟೈಮ್ನಲ್ಲಿ ಹೆಣ್ಮಕ್ಳು ಹುಷಾರಿರ್ಬೇಕು, ಮತ್ತು ತುಂಬ ಕೇರ್ಫುಲ್ ಇರಬೇಕು.
ಹ್ಞೂ, ಅದೇ ಗಮನ.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ
ಕೇರ್ಲೆಸ್ ಮಾಡಿದ್ರೆ ಅನುಭವಿಸ್ಬೇಕು. ಅದು ಅವರು ಹಣೆ ಬರ ಹೇಳೋಕ್ಕಾಗಲ್ಲ.
ಹ್ಞೂ
ಸರಿ ಅಂದ್ಬಿಟ್ಟು ಹಂಗಾಯಿತು. ಮತ್ತು ಮೂರನೇ ದಿವಸ ನಾನೇನು ಮಾಡಿಬಿಟ್ಟೆ, ಕರೆದೆ. ಕರೆದ್ಬಿಟ್ಟು ಇದು ಫೈನಲ್ ಮಾಡಿಬಿಡ್ತೀನಿ ಬಮ್ಮ ಅಂದ್ಬಿಟ್ಟು ಅದು ಫೈನಲ್ ಮಾಡುವಾಗ ಕೇಳಿದೆ, ಹತ್ಕೊಂತು ಹತ್ಕೊಂತು ನೋಡು, ನೀನು ಏನು ಹತ್ಕೊಂಡ್ರು ನಾನು ಬಿಡಲ್ಲ, ನೀನು ಸೆತ್ತ ಮೇಲೆ ನಿಮ್ಮ ಜೀವನ ಬೇರೆ, ಇದು ಮನುಷ್ಯ, ಇದು ಅವ್ರಿಗೆ ಬದುಕೈತೆ,
ಹ್ಞೂ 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 ಹೌದು,
ಅವ್ರ ಜೀವನ ಹಾಳು ಮಾಡೋಕ್ಕೆಲ್ಲ ನಮ್ಮ ಹತ್ರ ನಮ್ಮ ಹತ್ರ ಬಂದಮೇಲೆ ಪರಿಹಾರ ಮಾಡಲೇಬೇಕು, ಮಾಡೇ ಮಾಡ್ತೀನಿ, ನಿನ್ನ ಬಿಡಿಸೇ ಬಿಡಿಸ್ ಬಿಡಿಸ್ತೀನಿ ನಾನು, ನೀನು ಏನಾದರೂ ಮಾಡ್ಕೊ, ನಿಮ್ಮ ಊರಿಗಾದರೂ ಹೋಗು, ನೀನು ಎಲ್ಲಾನ ಹೋಗು, ಬಿಡಿಸೋದು ಮಾತ್ರ ಗ್ಯಾರಂಟಿ ಬಾಪ ಅಂತ ಹೇಳ್ಬಿಟ್ಟು ಅಲ್ಲಿ ಕುಂಡ್ರಿಸ್ಬಿಟ್ಟು ಪರ್ಮನೆಂಟಾಗಿ ಬಿಡಿಸ್ಬಿಟ್ಟೆ.
ಹ್ಞೂ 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 ಓಕೆ.
ಅಂದರೆ ನಾನು ಸ್ಟಾರ್ಟಿಂಗಿಗೆ ಕೆಲಸ ಮಾಡ್ತಾಯಿದ್ದೆ, ನಾನು ಪರೀಕ್ಷೆ ಮಾಡಬೇಕಲ್ಲ ಮೂರು ವಾರ ಇದು ಏನೇನು ಆಟ ಆಡುತ್ತೆ ಅಂತ,
ಓಕೆ, ಹಂತ ಹಂತವಾಗಿ ಅದು ನಮ್ಮನ್ನು ಯಾಮಾರಿಸೋ ಥರ ಇರುತ್ತೆ.
ಏಮಾರ್ಸುತ್ತೆ ಅನ್ನೋದು ಗೊತ್ತಾಯಿತು ಇವಾಗ.
ಹ್ಞೂ ಹ್ಞೂ
ಸೊ ಥರ್ಡ್ ವೀಕು ಪರ್ಮನೆಂಟಾಗಿ ಬಿಡಿಸಾಯಿತು.
ಹ್ಞೂ ಈಗ ಆರಾಮಿದ್ದಾರೆ, ಕ್ಲಿಯರ್.
ಇವಾಗ ಆರಾಮಿದ್ದಾರೆ, ಕ್ಲಿಯರ್ ಆಗಿದೆ, ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರಂತೆ.
ಹ್ಞೂ
ಏನೋ ಒಂದು ನನಗೇನಂದರೆ ಒಂದು ಹೆಣ್ಣು ಮಗು ಐತೆ, ಹೆಂಗಾದರೂ ಮಾಡಿ ಕರೆ ಸೇರಿಸ್ಕೊಳ್ಳಿ ಮಗಳನ್ನ ಅಂದ್ಬಿಟ್ಟು ನಾನು ದಾರಿ ಮಾಡಿಕೊಟ್ಟೆ.
ಹೌದು, ಅಷ್ಟೆ. ಸೂಪರ್. ಸೊ ಈ ಥರ ಎಲ್ಲ ಆತ್ಮಗಳು ಬುದ್ಧಿ ಉಪಯೋಗಿಸ್ತವೆ, ಅವಕ್ಕೂ ಟ್ಯಾಲೆಂಟ್ ಇದೆ.
ಹ್ಞೂ ಇದೆ, ಕೇಳಿಸ್ಕೊಳ್ಳುತ್ತೆ.
ಸೊ
ಸಿಂಪಲಾಗಿ ನೋಡಿ, ಬರೀ ಮಾತಾಡಿಕ್ಕೆ ಒಕ್ಕರ್ಸ್ಬಿಟ್ಟೈತೆ ಬಂದು ಅಂದರೆ
ಬಂದ್ಬಿಡ್ತಲ್ಲ ಪಾಪ ಈ ಹುಡುಗಿ ಏನು ತಪ್ಪು ಮಾಡಿರಲಿಲ್ಲ ಆ ಟೈಮ್ನಲ್ಲಿ.
ಏನು ಮಾಡಿಲ್ಲ.
ಹಾಂ ಹ್ಞೂ
ನಾನು ಕರಿತಾ ಇದ್ದೀನಿ, ಸರಿ ಒಂದು ಕೆಲಸ ಮಾಡೋಣ, ಈ ಹುಡುಗಿನ ಬಿಡು, ನನ್ನ ಮೇಲೆ ಬಾ ಅಂದೆ.
ಹ್ಞೂ ಹ್ಞೂ ಬಂದಿಲ್ಲ? ಬಂತ ಯಾಕೆ ಯಾಕೆ?
ಆಗಲ್ಲ ಅಂತೈತೆ. ಹಾಂ, ಆಗಲ್ಲ,
ಹಾಂ
ದೇವರಿದ್ದಾರೆ,
ಹಾಂ, ದೇವ್ರಿರೋದಕ್ಕೆ ಬರಲ್ಲ, ಇಲ್ಲಾಂದರೆ ಬರ್ತಾಯಿತ್ತು.
ಬರಲ್ಲ, ಇಲ್ಲಾಂದ್ರೆ ಬರ್ತಾಯಿತ್ತು.
ಓಹೋ ಹೋ, ಓಕೆ.
ಹ್ಞೂ
ಹ್ಞೂ <laughs> ಸೊ ಬಂದು ಇದು ಆಪ್ಷನ್ ಸಿಕ್ಕರೆ ಯಾರಿಗೆ ಬೇಕೋ ಹೋಗೋ ಥರ ಇರುತ್ತೆ.
ಹೌದು.
ಹಾಂ, ಹಿಂಗೆ.
ಹ್ಞೂ ಇವಾಗೇನಿಲ್ಲ, ಇವಾಗ ನೋಡಿ ಈ ನಿಂಬೆ ನಿಂಬೆಹಣ್ಣು ಐತಲ್ಲ, ಕೈಯಲ್ಲೇ ಇಟ್ಕೊಂಡಿದ್ದೀನಿ, ಇದನ್ನು ಕೊಡ್ತೀನಿ, ಇದನ್ನು ಹೊಟ್ಟೆಗೆ ಸೇರಿಸಿ ಬರುತ್ತೆ ಆಚೆ.
ಈಗ ಅದು ಎಲ್ಲಿದೆ? ಹ್ಞೂ ಹ್ಞೂ ಓಕೆ. ಹೌದಾ?
ಹಾಂ, ಹೆಂಗಂತ ಹೇಳ, ಇದು ಬೆಳಗಾವಿಯಿಂದ ಬಂದಿದ್ದು, ಉತ್ತರ ಕರ್ನಾಟಕದಿಂದ.
ಹ್ಞೂ ಹ್ಞೂ ಹ್ಞೂ
ತಾಯಿ ಮಗ ಇಬ್ಬರು ಬಂದಿದ್ದರು. ಬಂದುಬಿಟ್ಟು ಭೇಟಿಯಾದರು.
ಹ್ಞೂ
ಏನಂತ ಕೇಳಿದ್ರೆ, ಇಲ್ಲ ನನಗೆ ನಾವು ಅಣ್ಣ ತಮ್ಮರು ಎಲ್ಲರೂ ಒಂದೇ ಮನೇಲಿ ಇದ್ದೀವಿ, ನನಗೆ ತಾಯಿ ಅಂದರೆ ಸ್ವಲ್ಪ ಪ್ರೀತಿ ಜಾಸ್ತಿ,
ಹ್ಞೂ ಹ್ಞೂ ಹ್ಞೂ
ನಮ್ಮಮ್ಮನಿಗೆ ಕೈ ನೋವು ಬರುತ್ತೆ, ಈ ರೈಟ್ ಕೈ, ಈ ಕೈ ನೋವು ಬಂತಂದರೆ ಅದೇ ಟೈಮ್ಗೆ ನನಗೂ ಕೈ ನೋವು ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಇದೇನು ವಿಚಿತ್ರ ನೋಡಿ.
ಸೇಮ್ ಸಿಮ್ಟಮ್ಸು.
ಹಾಂ, ಹೆಂಗಿದು ಲಿಂಕ್ ಆಯಿತು ಒಂದಕ್ಕೊಂದು.
ಹಾಂ, ಹೆಂಗಿದು ಸಾಧ್ಯ? ಹೌದು. ಹ್ಞೂ, ವಿಚಿತ್ರ ಅಲ್ಲ.
ಹಾಂ ಸರಿ, ಅವ್ರ ತಾಯಿ ಇದ್ದರು, ಏನಮ್ಮ ಅದು ತುಂಬ ಸಣ್ಣ ಆಗಿಬಿಟ್ಟವ್ರೆ, ಮಕಾಲ ಕಪ್ಪಗಾಗ್ಬಿಟ್ಟೈತೆ, ಒಂಥರ ಏನೋ ದರಿದ್ರ ಹೊಡೆದಂಗೆ ಆಗ್ಬಿಟ್ಟೈತೆ.
ಹ್ಞೂ ಹ್ಞೂ ಹ್ಞೂ
ಸೊ ತೊಂದರೆ ಇಲ್ಲೇ ಇರೋದು, ಇದು ಇಲ್ಲಿಂದನೇ ಜೀವ ಇದು ಬರ್ತಾ ಇರೋದು ಅಂತ
ಹ್ಞೂ ಪ್ರೀತಿ ಜಾಸ್ತಿ ಮಗನಿಗಿತ್ತಲ್ಲ, ಹಂಗಾಗಿ ಅದು ಮೋಸ್ಟ್ಲಿ ಅಲ್ಲಿಂದ ಇಲ್ಲಿ ಏನೋ ಏನೋ ಶಿಫ್ಟ್ ಆಯಿತಾ ಇಲ್ಲ ಏನಾಯಿತು?
ಅದನ್ನೇ ಕೇಳೋಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೆ.
ಹಾಂ
ಆವಾಗ ಏನಾಯಿತು, ಸ್ವಲ್ಪ ಶೇಕಿಂಗ್ ಸ್ಟಾರ್ಟ್ ಆಯಿತು. ಆವಾಗ ನನಗೆ ಅರ್ಥ ಆಯಿತು, ಇದು ಇದು ಪ್ರೇತ ವಿಚಾರ ಅಂದ್ಬಿಟ್ಟು.
ಹ್ಞೂ
ನನಗೆ ಆವಾಗ ಜನ ಜಾಸ್ತಿ ಇತ್ತು, ನನ್ನ ಕೈಯಲ್ಲಿ ಹ್ಯಾಂಡಲ್ ಮಾಡೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಿಂಬೆಹಣ್ಣು ಕೊಟ್ಟು ಕಳಿಸ್ಬಿಟ್ಟೆ. ಅಪ್ಪ ನೀನು ಹೋಗು, ಇವಾಗೇನು ಮಾಡೋಕ್ಕೆ ಹೋಗ್ಬೇಡ, ಸೀದಾ ನಿನ್ನ ಮನೆಗೆ ಹೋಗು.
ಹ್ಞೂ ಹ್ಞೂ
ಮನೆಗೆ ಹೋಗ್ಬಿಟ್ಮೇಲೆ ಈ ಅಮ್ಮಂದು ನಿಂಬೆಹಣ್ಣು, ನಾನು ಬೇರೆ ಅಲ್ಲ ಅಮ್ಮನೂ ಬೇರೆ ಅಲ್ಲ, ನಾನು ಕೊಟ್ಟರೆ ಅಮ್ಮನೇ ಕೊಟ್ಟಂಗೆ, ಇದರಲ್ಲಿ ಅರ್ಧ ನಿನ್ನ ಹೊಟ್ಟೆಗೆ ಸೇರಿಸು, ಅರ್ಧ ನಿನ್ನ ತಾಯಿಗೆ ಸೇರಿಸು, ಆದರೆ ಇಮ್ಮಿಡಿಯೇಟಾಗಿ ಕೊಡಬೇಡ, ನಿನ್ನ ಕೈ ನೋವು ಯಾವಾಗ ಬರುತ್ತೋ ಆವಾಗ ತಗೋ ಅಂದೆ.
ಹ್ಞೂ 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 ಆವಾಗ ಹಾಂ, ಸರಿ.
ಹ್ಞೂ. ಸೊ ಅವ್ರೇನು ಮಾಡಿದ್ರು, ಕೈ ನೋವು ಸ್ಟಾರ್ಟ್ ಆಯ್ತಂತೆ.
ಹ್ಞೂ
ಓಕೆ, ಸ್ಟಾರ್ಟ್ ಆಯಿತು. ಆವಾಗ ಈ ದೇವ್ರ ಹತ್ರ ಇಟ್ಟಿರೋ ಈ ನಿಂಬೆಹಣ್ಣು ಅವನು ಅರ್ಧ ಅರ್ಧ ತಗೊಂಡವ್ರೆ, ಇವನು ಅರ್ಧ ಕೊಡು, ತಾಯಿಗೆ ಅರ್ಧ ಕೊಟ್ಟವ್ರು.
ಹ್ಞೂ ಹ್ಞೂ
ಕೊಟ್ಟಿದ ತಕ್ಷಣ ರೇಕ್ಕೊಂಡು ಬಂದ್ಬಿಟ್ಟೈತೆ ಅಲ್ಲೇ ಮನೇಲೆ.
ಹ್ಞೂ
ಓಕೆ, ರೇಕ್ಕೊಂಡು ಬಂದ ಮೇಲೆ ಒಂಥರ ಗರ್ಜನೆ ವಾಯ್ಸು.
ಹ್ಞೂ
ಇವ್ರಿಗೆಲ್ಲ ಅನುಮಾನ ಬಂದ್ಬಿಡ್ತು, ಇದು ನಮ್ಮ ಅಮ್ಮನಲ್ಲ ಅಂತ.
ಓಕೆ.
ಎಲ್ಲರೂ ಮನೇಲಿ ಇದ್ದಾರೆ.
ಹಾಂ.
ಸೊ ಎಲ್ಲರೂ ಒಂದು ಕೂಡ್ಕೊಂಡು ಮಾತಾಡಿದ್ದಾರೆ, ಏನು ನೀನು ಯಾ ಏನು ಅಮ್ಮ ನಿನಗೆ ಏನಾಯ್ತಮ್ಮ ಅಂದರೆ, ನಾನು ನಿಮ್ಮ ಅಮ್ಮ ಅಲ್ಲ,
ಹ್ಞೂ ಹ್ಞೂ ಏನು ಹೇಳ್ತು?
ಇದು ಒಂದು ಪ್ರೇತಾತ್ಮ ಬಂದಿರೋದು.
ಅದರ ಹೆಸರು ಹೇಳ್ತಾ ಇದ್ದೆ.
ಹಾಂ, ಅದ್ರ ಹೆಸರು ಏನೋ ಹೇಳ್ತು.
ಹ್ಞೂ
ಅವಾಗ ಅವ್ರು ನಂಗೆ ಫೋನ್ ಮಾಡಿ ಹೇಳಿದ್ರು ಈ ಥರ ವಿಚಾರ ಆಯಿತು ಅಂತ. ಬಂದು ಪ್ರೇತಾತ್ಮ ಬಂದಿರೋದು ನಾನು, ಯಾರು ನೀನು ಅಂತ ಕೇಳಿದ್ದಕ್ಕೆ ಆವಾಗ ಅದು ಸ್ಟೋರಿ ಹೇಳೈತೆ.
ಹ್ಞೂ
ಇದು ಬಂದ್ಬಿಟ್ಟು ಸ್ವಲ್ಪ ಆ ಹುಡುಗಿ ಏನೋ ಸ್ವಲ್ಪ ಅಸಹ್ಯವಾಗಿದ್ದಾಳಂತೆ, ಇವನು ಮದುವೆ ಮಾಡಿ ಕೊಟ್ಬಿಟ್ಟವ್ರೆ ಬಲವಂತ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಅದೇನಾಗೈತೆ, ಇವ್ರು ಗಂಡನ ಮನೆಗೆ ಹೋದಾಗ ಈ ಗಂಡನ ಮನೆಯಲ್ಲಿ ಇವ್ರಿಗೂ ಅವ್ರಿಗೂ ಅಡ್ಜಸ್ಟ್ ಆಗಿಲ್ಲ.
ಹ್ಞೂ
ಈ ಈ ಅಡ್ಜಸ್ಟ್ಮೆಂಟ್ ಇಲ್ದಿರೋ, ಅಂಡರ್ಸ್ಟ್ಯಾಂಡಿಂಗ್ ಇಲ್ದಿರೋ ಕಾರಣಕ್ಕೆ ಈ ಹುಡುಗಿ ಬಂದು ಸೂಸೈಡ್ ಅಟೆಂಪ್ಟ್ ಮಾಡಿಬಿಟ್ಟು ಏನೋ ಹೋಗ್ಬಿಟ್ಟವಳೆ.
ಹ್ಞೂ
ಈ ವಿಚಾರದಲ್ಲಿ ಪಂಚಾಯತಿ ನಡೀತಾ ಇತ್ತು ಊರಲ್ಲಿ.
ಹ್ಞೂ
ಈ ಡೆತ್ ಹೆಂಗಾಯಿತು, ಏನು ಕಾರಣ, ಈ ಪಂಚಾಯತಿ ಎಲ್ಲ ನಡೆಯುವಾಗ ಈ ಹುಡುಗನ ತಾಯಿ ಈ ಹುಡುಗಿ ಮೇಲೆ ಆಪೋಸಿಟ್ ಆಗಿ ಕೈ ತೋರಿಸಿ ಮಾತಾಡೋಳೆ,
ಓಕೆ. ಹ್ಞೂ ಹ್ಞೂ ಓಹೋ, ಓಕೆ.
ಇವಳ್ದೇ ತೊಂದರೆ ಅಂತ.
ಹ್ಞೂ
ಓಕೆ, ಇವಳು ಯಾವಾಗ ಈ ಮಾತು ಹೇಳಿದ್ಲೋ ಆ ಪ್ರೇತಾತ್ಮ ಮೇಲೆ ಆಪೋಸಿಟ್ ಆಗಿ, ಆವಾಗ ಬಂದು ಸೇರಿರೋದಂತೆ ಈ ಪ್ರೇತಾತ್ಮ.
ಹ್ಞೂ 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 ತೊಂದರೆ ಕೊಡಲೇಬೇಕು ಅಂತ.
ಹೌದು,
ಸೊ ಈ ಥರ ಇತ್ತು. ಆ ಒಂದು ರೀತಿ ಟಾರ್ಗೆಟ್ ಮಾಡಿ ಕೆಲಸ ಮಾಡ್ತಾವಂತಾಯಿತು.
ಇಲ್ಲ ಟಾರ್ಗೆಟ್ ಮಾಡಬಲ್ಲಿ ಇವಾಗ ಬಂದ್ಬಿಟ್ಟು ಐತೆ ನೋಡಿ.
ಅಂದರೆ ದ್ವೇಷ, ಅವಕ್ಕೂ ದ್ವೇಷ ಐತಲ್ಲ, ಸತ್ತ ಮೇಲೆ ದ್ವೇಷ ಸಾಧನೆ ಮಾಡೋದು.
ಹಾಂ, ಸೆತ್ತ ಮೇಲೆ ಮಾಡ್ತಾ ಇತ್ತಲ್ಲ, ನಾನೇ ಸೆತ್ತು ಒಂದು ನೊಂದೋಗ್ಬಿಟ್ಟು ಕೂತಿದ್ದೀನಿ, ನೀನು ನನ್ನ ಮೇಲೆ ಬಂದು ಆರೋಪ ಮಾಡ್ಕೊಂಡು ಕೂತಿದ್ರೆ ಬರ್ತೇನಿರು ನಾನು ಬಂದಿರೋದು.
ಸೊ ಇದು ಹಾಂ ಹಾಂ, ಹಂಗೆ ಬಂದಿರೋದು. ಹ್ಞೂ ಓಕೆ.
ಸರಿ ಸರಿ ಆಗಲಿ, ನೀನು ಹಿಂಗೆ ಬಂದಿದೆಯಲ್ಲ, ನಮ್ಮ ಅಮ್ಮನಿಗೆ ಕೈ ನೋವು ಏನಕ್ಕೆ ಕೈ ನೋವು ಏನಕ್ಕೆ ತೊಂದರೆ ಆಗಿ ಕೊಡ್ತಾ ಇದೀಯಾ ನೀನು ಅಂತೇಳಿ. ಹೌದು, ನಾನೇ ಕೊಡ್ತಾ ಇರೋದು ಕೈ ನೋವು, ನಿಮ್ಮ ಅಮ್ಮನಿಗೂ ಕೊಡ್ತಾ ಇದ್ದೀನಿ, ನಿನಗೂ ಕೊಡ್ತಾ ಇದ್ದೀನಿ ಅಂತ.
ಹ್ಞೂ ಹ್ಞೂ
ಏನಕ್ಕೆ ನನಗೆ ಕೊಡ್ತಾ ಇದೀಯಾ?
ಹ್ಞೂ
ನಿಮ್ಮ ಅಮ್ಮನಿಗೆ ಏನಕ್ಕೆ ಕೊಟ್ಟೆ ಅಂದರೆ, ಆವತ್ತು ಪಂಚಾಯತಿ ನಡೆಯುವಾಗ ನನ್ನ ಸಾವು ಬಗ್ಗೆ ನಿಮ್ಮ ಅಮ್ಮನ ಕೈ ತೋರಿಸಿ ಮಾತಾಡಿದ್ಲು ನನ್ನ ಹಿಂಗೆ.
ಹ್ಞೂ ಅಂದರೆ ಆತ್ಮ ಆಗಿ ಬಂದು ಆ ಪಂಚಾಯತಿನಲ್ಲಿ ಕೇಳ್ತಾ ಇತ್ತಿದು.
ಹಾಂ, ಕೇಳ್ತೈತೆ.
ಓಕೆ. ಹ್ಞೂ
ಕೈ ತೋರಿಸಿ ಮಾತಾಡ್ತಿದ್ದಕ್ಕೆ ಅದಕ್ಕೆ ನಾನು ಈ ಕೈನ ಹಿಡ್ದಿರೋದು.
ಅಬ್ಬಾ, ಕೈ ತೋರಿಸಿದ ಕೈನೇ.
ಹಾಂ, ಯಾ ಕೈ ತೋರಿಸ್ತೋ ಆ ಕೈನ ಹಿಡ್ದಿರೋದು.
ಓಕೆ.
ಏನು ಒಂದು ಹಿಂಡು ಬಿಟ್ಟೈತೆ ಆ ಯಮುನ.
ಹ್ಞೂ
ಏನು ಬಿಟ್ಟರೆ ಬೆಳಗಿಂದ ರಾತ್ರಿ ತನಕ ಕೆಲಸ ಮಾಡ್ತಾನೆ ಇರುತ್ತೆ ಆ ಯಮುನು.
ಅಬ್ಬಾ.
ಹಂಗೆ ಅಮ್ಮನು ಇವಾಗ ಇಪ್ಪತ್ನಾಲ್ಕು ಗಂಟೆ ಮಲ್ಕೊಂಡೈತೆ,
ಸೊ ಈ ಥರ ಎಲ್ಲ ಡ್ಯಾಮೇಜ್ ಮಾಡುತ್ತೆ.
ಮಾಡುತ್ತೆ.
ಸೊ ಪರಿಹಾರ ಏನು ಕೊಟ್ರಿ ಫೈನಲ್?
ಸೊ ಈ ಇವನು ಮಗನೂ ಕೇಳವನೆ, ನನಗೆ ಯಾಕೆ ಕೈ ನೋವು ಬರ್ತಾ ಇದೆಯಾ ಅದೇ ನೀನು ತಾನೇ ಸಪೋರ್ಟ್ ಮಾಡೋದು,
ಹ್ಞೂ <laughs> ಆ ತಾಯಿಗೆ ಸಪೋರ್ಟು.
ತಾಯಿಗೆ ಸಪೋರ್ಟ್ ಮಾಡೋದು ನೀನು ತಾನೇ, ಎಲ್ಲ ತಂದ್ಕೊಡೋದು, ಅದಕ್ಕೆ ನಿನಗೆ ಹಿಡ್ದಿರೋದು.
ಹ್ಞೂ ಏನು ಮಾಡಿದ್ರಿ ಪರಿಹಾರ ಏನು ಕೊಟ್ರಿ?
ಆಮೇಲೆ ನಂಗೆ ಫೋನ್ ಮಾಡಿ ಹೇಳಿದ್ರು, ಬಂದರು ಬಂದರು.
ಹ್ಞೂ
ಆಮೇಲೆ ನಾನು ಕರೆಸ್ದೆ, ಕರೆಸಿದ ತಕ್ಷಣ ಬಂದಿಲ್ಲ ಸಮಯ,
ಹ್ಞೂ ಹ್ಞೂ ಬರಬೇಕಿತ್ತಲ್ಲ.
ಬಂದಿಲ್ಲ.
ಹ್ಞೂ
ಸೊ ಮತ್ತೆ ವಾಪಸ್ ಹೋದರು
ಹ್ಞೂ ಅಲ್ಲಿಂದ ಬಂದು ವಾಪಸ್ ಹೋದರು.
ವಾಪಸ್ ಹೋದರು. ಮತ್ತೆ ನಿಂಬೆಹಣ್ಣು ಕೊಟ್ಟೆ, ತಗೊಳ್ಳಿ ಈ ಈ ನಿಂಬೆಹಣ್ಣು ಹೋಗ್ಬಿಟ್ಟು ಈ ಟೈಮಲ್ಲಿ ಕೊಡಿ ಅಂದೆ.
ಹ್ಞೂ ಹ್ಞೂ
ಕೊಟ್ಟವ್ರು ಅಲ್ಲಿ ಬಂದೈತೆ, ಅಲ್ಲಿ ಬಂದೈತೆ, ಇಲ್ಲಿ ಬಂದಿಲ್ಲ.
ಆವಾಗ ಬಂತು. ಓಕೆ.
ಆವಾಗ ಅದು ಹೇಳೈತೆ, ನಾನು ಬಂದ್ಬಿಟ್ಟು ನೀವು ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದೀರಾ ನನ್ನ, ಆ ಗುರೂಜಿ ಹತ್ರನೇ ಕರ್ಕೊಂಡು ಹೋಗ್ತಾ ಇದ್ದೀರಾ, ನನಗೆ ಗೊತ್ತಾಯಿತು.
ಹ್ಞೂ ಹ್ಞೂ ಹ್ಞೂ
ನಾನು ಮೆಜೆಸ್ಟಿಕಲ್ಲೇ ಇಳ್ಕೊಬಿಟ್ಟೆ ರೈಲ್ವೆ ಸ್ಟೇಷನಲ್ಲಿ.
ಬಂದೈತೆ, ಬಂದು ಅಲ್ಲಿ ಇಳ್ಕೊಂಬಿಟ್ಟೈತೆ.
ಹಾಂ, ಅಲ್ಲಿ ಇಳ್ಕೊಬಿಟ್ಟೈತೆ, ನಾನು ಅಲ್ಲೇ ಇಳ್ಕೊಂಡೆ.
ಹಾಂ. ಹ್ಞೂ
ಮ ಪದೇ ನೀವು ಬರ್ತೀರಾ ಅಂತ ನಾನು ಕಾಯ್ಕೊಂಡು ಕೂತಿದ್ದೆ.
ಹ್ಞೂ
ಆಮೇಲೆ ನೀವು ಬಂದ್ರಿ, ನನಗೆ ಜೀವನೇ ಬಂತು. ನೀವು ಬಂದ ಮೇಲೆ ನಾನು ಬಂದು ಸೇರಿಕೊಂಡೆ.
ಓಕೆ. ಹ್ಞೂ
ಇದು ಸೆಕೆಂಡ್ ಸೀನ್ ಆಗಿರೋದು.
ಓ, ಈ ಥರ.
ಥರ್ಡ್ ಸೀನ್ ನಾನು ಏನು ಹೇಳಿದೆ, ಹೇಳ್ಬೇಡಪ್ಪ ನೀನು ನನ್ನ ಹತ್ರ ಬರ್ತಾ ಇದೀಯ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಎಲ್ಲೋ ಫಂಕ್ಷನ್ಗೆ ಹೋಗ್ಬೇಕು, ಮದುವೆಗೆ ಹೋಗ್ಬಿಟ್ಟು ಎಮ್ ಆರ್ ಸಿ ತಗೊಂಡು ಬಂದು ನನ್ನ ತನಕ ಬಿಟ್ಬಿಡು, ಅಲ್ಲಿಂದ ನಾನು ತಗೋತೀನಿ ಸರಿ ಅಂದರು.
ಹ್ಞೂ ಹ್ಞೂ
ಆಮೇಲೆ ಹಂಗೆ ಮಾಡಿಬಿಟ್ಟು ತಗೊಂಡು ಬಂದು ನನ್ನ ಹತ್ರ ಬಿಟ್ಟರು, ಸಿಕ್ಕಾಕೊಂತು.
ಹ್ಞೂ <laughs> ಅಂದರೆ ಅಲ್ಲಿ ಮಾತಾಡ್ಕೊಂಡ್ರೆ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಅಲ್ಲಿ ಹೇಳ್ದೆ, ಹ್ಞೂ ತಪ್ಪಿಸ್ಕೊಳ್ಳುತ್ತೆ.
ಹ್ಞೂ ತಪ್ಪಿಸ್ಕೊಳ್ಳುತ್ತೆ.
ಅದಕ್ಕೆ ಮಗನ ಹತ್ರನೇ ಕೋಆರ್ಡಿನೇಟ್ ಮಾಡಿಕೊಂಡು, ನಿನ್ನ ತಾಯಿಗೆ ಏನೋ ಹೇಳ್ಬೇಡ, ಏನೋ ಒಂದು ತಪ್ಪು ದಾರಿ ಹೇಳ್ಬಿಟ್ಟು ಬೇರೆ ಏನೋ ದಾರಿ ಹೇಳ್ಬಿಟ್ಟು ಕರ್ಕೊಂಡ್ಬಂದು ನನ್ನ ತನಕ ಬಿಟ್ಟು ಬಿಡಪ್ಪ, ಅಲ್ಲಿಂದ ಈಚೆ ನಾನು ತಗೋತೀನಿ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಬಂದು ಬಿಟ್ಟರು. ಬಂತು, ಕರೆದೆ, ಅಲ್ಲಿಂದ ಕಟ್ ಮಾಡಿದೆ, ಡಿವೈಡ್ ಮಾಡಿದೆ, ಮತ್ತು ಪ್ರೊಟೆಕ್ಷನ್ ಮಾಡಬೇಕು, ಮತ್ತೆ ಬಂದು ಸೇರಬಾರ್ದು ಅಂತ.
ಹ್ಞೂ
ಅದು ಬೇರೆ ಕೆಲಸ.
ಯಾವ ಥರ ಪ್ರೊಟೆಕ್ಷನ್ನು?
ಒಂದು ಲಾಕೆಟ್ ಬರುತ್ತೆ,
ಹಾಂ. ಹ್ಞೂ
ಈ ಲಾಕೆಟ್ನ ಈ ಲಾಕೆಟು ಅವರು ಕತ್ತಲ್ಲಿ ಹಾಕ್ಕೊಂಡಿರಬೇಕು ಯಾವಾಗಲೂ.
ಯಾವಾಗಲೂ ಅದಿರೋ ತನಕ ಪ್ರೊಟೆಕ್ಷನ್.
ಹೌದು. ಈ ಆದರೆ ವಿಚಾರ ಏನಂದರೆ, ಅದು ಅದಕ್ಕೂ ಜ್ಞಾನ ತಪ್ಪುತ್ತೆ, ಜ್ಞಾನ ತಪ್ಪಿಸ್ಬೇಕು.
ಹ್ಞೂ
ಈ ಲಾಕೆಟ್ ಇರೋ ತನಕ ಅದು ಇವನ್ನ ಫಾಲೋ ಮಾಡಲ್ಲ.
ಹ್ಞೂ ಓಕೆ. ಹ್ಞೂ
ಲಾಕೆಟ್ ಏನು ಫಾಲೋ ಮಾಡುತ್ತೆ, ಲಾಕೆಟ್ ಇರೋ ತನಕ ಫಾಲೋ ಮಾಡಲ್ಲ, ಅದಕ್ಕೆ ಉರಿ ಆಗ್ಬಿಡುತ್ತೆ, ಬೆಂಕಿ ಥರ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವ್ರ ಕಣ್ಣು ಕಾಣಿಸಲ್ಲ ಅದು. ಹತ್ರ ಓದಿದಂಗೆ ಅವರು ಅವ್ರ ಬೆಂಕಿ ಥರ ಆಗುತ್ತಲ್ಲ, ಅದಕ್ಕೆ ಗೊತ್ತಾಗುತ್ತೆ, ನಾವು ಅವ್ರಿಗೆ ಗೊತ್ತಾಗಲ್ಲ ಆ ರಕ್ಷಣೆ.
ಓಕೆ, ಅದು ರಕ್ಷಣೆ ಇವ್ರಿಗೆ. ಸೊ ಇದು ಎಲ್ಲರಿಗೂ ಕೊಡ್ಬೋದಾ?
ಎಲ್ಲರಿಗೂ ಈ ಥರ ತೊಂದರೆ ಇರೋರಿಗೆ ಮಾಡಿಕೊಡ್ಬೋದು.
ಕೊಡ್ಬೋದು ಕೊಡ್ಬೋದು ಓ ಕೊಡ್ಬೋದು.
ಸೊ ಅವ್ರಿಗೆ ಪ್ರೊಟೆಕ್ಷನ್ ಸೂಪರ್.
ಪ್ರೊಟೆಕ್ಷನ್ ಇರುತ್ತದು.
ಫೈನಲ್ ಇದು ಕ್ಲಿಯರ್ ಆಯಿತು ಇವ್ರದ್ದು,
ಅಲ್ಲಿ ಪಕ್ ಕ್ಲಿಯರ್ ಆಯಿತು, ಇವಾಗ ಚೆನ್ನಾಗಿದ್ದಾರೆ.
ಚೆನ್ನಾಗಿದ್ದಾರೆ.
ಹ್ಞೂ.
ಸೂಪರ್. ಸೊ ವೀಕ್ಷಕರೇ, ಇದೊಂದು ಆತ್ಮಗಳದ್ದು ಯಾವ ರೀತಿ ಸ್ಕೆಚ್ ಆಗ್ತವೆ, ಏನೆಲ್ಲ ನಾವು ಮಾತಾಡೋದು ನಾವು ಕೇಳ್ ಕೇಳಿಸ್ಕೋತೇವೆ. ಒಂದು ಪಂಚಾಯತಿನಲ್ಲಿ ಅವು ಬಂದು ಭಾಗಿಯಾಗಿರ್ತವೆ, ನಮ್ಮ ಕಣ್ಣು ಕಾಣಿಸಲ್ಲ, ಅವರದ್ದೇನೋ ತಪ್ಪಿರಲ್ಲ, ಅವ್ರದ್ದು ಹೆಂಗೋ ಸತ್ಬಿಟ್ಟಿದ್ದಾರೆ ಬಿಡು ಅಂತಂದ್ಬಿಟ್ಟು ನಾವು ಸುಳ್ಳು ಹೇಳಿ ಅವ್ರ ಮೇಲೆ ಏನೋ ಆಪಾದನೆ ಹಾಕಿ ಇಲ್ಲಿರೋರು ಗೆದ್ಕೊಳ್ಳೋಣ ಅಂತ ನೋಡಿದಾಗ ಅದು ಗೊತ್ತಾಗ್ಬಿಡುತ್ತೆ, ಇವ್ರು ನನ್ನನ್ನು ಯಾಮಾರಿಸ್ಬಿಟ್ರಲ್ಲ, ನನಗೆ ನ್ಯಾಯ ಕೊಟ್ಟಿಲ್ಲ ಇವರು ಅಂತ. ಸೊ ಈ ಥರ ಎಲ್ಲ ತೊಂದರೆ ಕೊಟ್ಟೈತೆ. ಸೊ ನೋಡಿ, ಏನೆಲ್ಲ ಒಂದು ಸೊ ವಿಚಾರಗಳು ನಮ್ಮಲ್ಲಿದ್ದಾವೆ, ಯಾವ ಥರದ ಕೇಸ್ಗಳು ನಮಗೆ ಸಿಗ್ತಾ ಇದ್ದಾವೆ ಅನ್ನೋದು ಕಾಣಿಸುತ್ತೆ. ಸೊ ಈ ಥರದ್ದು ತೊಂದರೆಗಳಲ್ಲಿರೋವು ಸಾಕಷ್ಟು ಸಮಸ್ಯೆಗಳು deepak ಅವರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಆ ಅನುಭವಗಳು ತುಂಬ ಒಂದೊಂದು ವಿಚಿತ್ರವಾಗಿದ್ದಾವೆ. ಹಾಗಾಗಿ ಬರೀ ಆ ಅನುಭವಗಳನ್ನ ಮಾತ್ರ ನಿಮ್ಮ ಮುಂದೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಸಮಸ್ಯೆಗಳಿರೋರು ಅವರನ್ನು ಸಂಪರ್ಕ ಮಾಡೋ ಮುಖಾಂತರ ಆ ಸಮಸ್ಯೆಗಳಿಂದ ಮುಕ್ತಿ ಪಡಿಬೇಕು ಅಂತ ನಾವು ಕೇಳ್ಕೊತೀವಿ. ಸೊ ನೆಕ್ಸ್ಟ್ ಇದೇ ಥರದ ಬೇರೆ ವಿಚಾರಗಳನ್ನ ನಾನು deepak ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ, ಯಾರಿಗೆ ತೊಂದರೆ ಇರುತ್ತಲ್ಲ ಅವರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ, ಅಟ್ಲೀಸ್ಟ್ ಅದೊಂದು ಅವ್ರಿಗಾದರೂ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶ. ನಮಸ್ಕಾರ.